ಇಲ್ಲಿನ ದೇವಸ್ಥಾನಗಳು, ಇಲ್ಲಿನ ಶ್ರದ್ಧಾ ಕೇಂದ್ರಗಳು, ಇಲ್ಲಿನ ನಮ್ಮ ಸಮಾಜದಲ್ಲಿರುವಂಥ ನಮ್ಮ ಧಾರ್ಮಿಕ ಮುಖಂಡರ ಅವರ ನಡವಳಿಕೆಯ ಮೇಲೆ ಪ್ರಶ್ನೆ ಚಿಹ್ನೆಯನ್ನು ಹಾಕಿದ್ರೆ ಹಿಂದುತ್ವ ಅಳಗಾಡಬಹುದು ಅನ್ನುವಂಥ ಒಂದು ದುಷ್ಟ ವಿಚಾರದಿಂದ ಇವತ್ತು ನಮ್ಮ ದೇಶದೊಳಗ ಏನು ಕಾಂಗ್ರೆಸ್ ಪಾರ್ಟಿ ಅಂತಿದೆ, ಈ ಕಾಂಗ್ರೆಸ್ ಪಾರ್ಟಿ ದೇಶದ ವಿಭಜನೆಯ ಕಾಲದಿಂದ ಒಂದು ವರ್ಗದ ಪರವಾಗಿ ನಿಂತು, ಇವ್ರದ್ದು ಥಿಯರಿ ಏನದ? Vote bank. ಇವರ ಧ್ಯೇಯ ಏನದ? ಡೆಮೋಕ್ರಸಿ ಒಳಗೆ ಒಂದು ಮಾತು ಹೇಳ್ತಾರೆ, for the people, by the people, to the people ಅಂತ. ಇವರು for the vote bank, to the vote bank, by the vote bank ಇವರು. ಸ್ನೇಹಿತರೆ, ಇವತ್ತು ನಾವು ಒಂದು ನಿರ್ಣಯಕ್ಕೆ ಬರಬೇಕಾಗಿದೆ. ಈ ರೀತಿಯಾಗಿ ಯಾರು ನಡ್ಕೊಳ್ತಾರೆ ಮತ್ತು ಇವರಿಗೆ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಕೇವಲ ಒಂದು ವರ್ಗದವರು ಬರುವುದಿಲ್ಲ. ಹುಬ್ಬಳ್ಳಿ, ಧಾರವಾಡ ಆ ಭಾಗದಿಂದ ಹಾವೇರಿ, ಗದಗ, ಬಾಗಲಕೋಟೆ, ಬಿಜಾಪುರ್, ಇಲ್ಲಿಂದ ಎಲ್ಲ ವರ್ಗದವರು, ಅದರಲ್ಲೂ ಕೂಡ ಅತ್ಯಂತ ಹಿಂದುಳಿದ ವರ್ಗವರು, ಎಸ್ ಸಿ ಎಸ್ ಟಿ ಜನಾಂಗದವರು ಬಂದು ಅಣ್ಣಪ್ಪನ ಮುಂದೆ ನಮಸ್ಕಾರ ಹಾಕಿ ಮಂಜುನಾಥನಿಗೆ ಮುಡಿ ಇಟ್ಕೊಟ್ಟು ಹೋಗುವಂತಹ ಒಂದು ಸಂಪ್ರದಾಯ ನಮ್ಮ ನಾಡಿನಲ್ಲಿದೆ. ಆ ಮಂಜುನಾಥನ, ಆ ಅಣ್ಣಪ್ಪ ಸ್ವಾಮಿಯ ಪ್ರಭಾವವನ್ನು ಕಮ್ಮಿ ಮಾಡಬೇಕು. ಪಾಪ ಇಲ್ಲ ಪುಣ್ಯ ಇಲ್ಲ ಹಿಂದೂದಲ್ಲಿ ಅಂತೇಳಿ ತೋರಿಸಿ ನಮ್ಮ ಸಮಾಜವನ್ನು ಒಗಡಿ ಒಡಿಬೇಕು, ಶ್ರದ್ಧೆ ಕಮ್ಮಿ ಮಾಡಬೇಕು, ಇಡೀ ದೇಶದಲ್ಲಿ ಇದನ್ನೇ ತೋರಿಸ್ತಾ ಹೋಗಬೇಕನ್ನುವಂಥ ಒಂದು ಬಹುದೊಡ್ಡ ಷಡ್ಯಂತ್ರ ಇದರಲ್ಲಿ ಇದೆ ಸ್ನೇಹಿತರೆ. ಹಾಗಾಗಿ ಈಗ ಹೊಸದಾಗಿ ಶುರು ಮಾಡೋದು ಮೈಸೂರದ ಚಾಮುಂಡೇಶ್ವರಿ ಬೆಟ್ಟ, ಅದು ಹಿಂದೂಗಳದಲ್ಲಂತ. ಯಾರ್ದ್ರಿ ಹಿಂದೂಗಳಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್. ಅದು ಮುಜರಾಯಿ ಇಲಾಖೆಯಲ್ಲದಂದ್ರೆ ಹಿಂದೂ ದೇವಸ್ಥಾನದಲ್ಲಿ ಬರ್ತದೆ. ಇಷ್ಟಾದ್ರೂ ನಿಮಗೆ ಗೊತ್ತಿರ್ಬೇಕಲ್ಲ, ಏನ್ ಅದನ್ನು ಹೊಡಿಬೇಕಂತ ಮಾಡಿರಿ ನೀವು? ಅಲ್ಲೇ ಒಂದು ಯಾವುದೋ ಬೆಟ್ಟವನ್ನ ಯೇಸು ಬೆಟ್ಟ ಅಂತ ಮಾಡ್ಲಿಕ್ಕೆ ಹೊಟ್ರು, ಕಲ್ ತಲೆ ತಲಾಂತರದಿಂದ ಇದ್ದಂತಹದ್ದನ್ನ ರಾಮನಗರದಾಗ ಕಪಾಲಿ ಬೆಟ್ಟ, ಹಂಗ ಈ ಬೆಟ್ಟ ಏನ್ರ ಮಾಡ್ಲಿಕ್ಕೆ ಹೊಟ್ರೇನ್ರಿ ಡಿ ಕೆ ಶಿವಕುಮಾರ್? ಏನ್ ನಡೆಸಿರಿ ನೀವು ರಾಜ್ಯದೊಳಗ? ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ, ಮತ್ತು ನಿಮ್ಮ ಮೂಲಕ ಕಾಂಗ್ರೆಸ್ ಪಾರ್ಟಿಗೆ, ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೀನಿ. ರಾಹುಲ್ ಗಾಂಧಿಗಂತೂ ನಾ ರಾಹುಲ್ ಗಾಂಧಿ ಹೆಸರು ಯಾಕೆ ತಗೊಂಡಿಲ್ಲ ಅಂತ ಕೆಲವ್ರಿಗೆ ಅದು ತಿಳಿದೇ ಇಲ್ಲ, ಏನು ಹೇಳೋದು ಅದು. ಹಾಗಾಗಿ ನಾನು ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ದು ಈ ನಾಟಕ ನಡೆಯೋದಿಲ್ಲ. ಇವತ್ತು ದೇಶದಲ್ಲಿ ಹಿಂದುತ್ವ ಮತ್ತು ಹಿಂದುತ್ವದ ಪರವಾಗಿರುವಂಥ ಕೋಟ್ಯಾಂತರ ಜನ ತಯಾರಾಗಿದ್ದಾರೆ. ನಮ್ಮ ವಿಚಾರಧಾರೆಯನ್ನ ಜನ ಒಪ್ಲಿಕ್ಕೆ ತಯಾರಾಗಿದ್ದಾರೆ. ಸ್ನೇಹಿತರೆ, ನಿಮ್ಮಂಗೆ ಬಾಂಬ್ ಹಾಕಿದ್ರೆ ನಾವು ಡೋಸಿಯರ್ ಕೊಟ್ಕೋತ ಕೂಡುವಂತಹ ಜನ ಅಲ್ಲ ನಾವು. ನಿಮ್ಮಂಗೆ ನಾವು ಅಳ್ಕೋತ ಹೋಗಿ ಅಮೇರಿಕಾದ ಕಡೆ ಹೋಗುವಂತಹ ಜನ ಅಲ್ಲ ನಾವು. ಕಾಶ್ಮೀರದಾಗ ಯಾಸೀನ್ ಮಲ್ಲಿಕನ್ ಜೋಡಿ ಶೇಕ್ ಹ್ಯಾಂಡ್ ಮಾಡುವಂತಹ ಜನ ನಾವಲ್ಲ. ಟೆರರಿಸ್ಟ್ಗಳಿಗೆ ಬಿರಿಯಾನಿ ತಿನ್ನಿಸುವಂತಹ ಜನ ಅಲ್ಲ. ಈ ದೇಶದ ಮೇಲೆ ಕಣ್ಣು ಕೆತ್ತಗದು ನೋಡಿದ್ರೆ ಆ ಕಣ್ಣನ್ನು ಕಿತ್ತಿ ಹಾಕುವಂತಹ ಶಕ್ತಿ ಇವತ್ತು ಭಾರತಕ್ಕೆ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಆಟ ನಡೆಯೋದಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ನಿಮ್ದು ಅಲ್ಟ್ರಾ ಲೆಫ್ಟಿಸ್ಟ್ ಸರ್ಕಾರ ಇರಬಹುದು, ಇರೋದಷ್ಟೇ ಹೆಸರಿಗೆ ಕಾಂಗ್ರೆಸ್ ಇದು, ಹೆಸರು ಸಿದ್ದರಾಮಯ್ಯ, ಆದ್ರೆ ಸಿದ್ಧನೂ ಇಲ್ಲ ರಾಮನೂ ಇಲ್ಲ ಅವರ ಮನಸ್ಸಿನಲ್ಲಿ. ಹಾಗಾಗಿ ಇವತ್ತು ಈ ಜಾಗೃತಿ ಸಮಾವೇಶವನ್ನ ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮ ರಾಜ್ಯದ ಇಬ್ಬರು ವಿರೋಧ ಪಕ್ಷದ ನಾಯಕರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮಾಡಿದ್ದಾರೆ. ದೇಶದ ಹಿತದ ದೃಷ್ಟಿಯಿಂದ ಮೇಲೆ ನಮ್ಮ ಸರ್ಕಾರ ಇದೆ. ನಾನು ನಮ್ಮ ಪೂಜ್ಯ ಖಾವಂದರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಯಾರೇನೇ ಪ್ರಯತ್ನ ಮಾಡಲಿ ನಿಮಗೆ ಅಣ್ಣಪ್ಪನ ಆಶೀರ್ವಾದ ಇದೆ, ಮಂಜುನಾಥನ ಅನುಗ್ರಹ ಇದೆ, ಇಷ್ಟೊಂದು ಜನರ ಭಕ್ತರ ಬೆಂಬಲ ಇದೆ. ಇಲ್ಲೆಲ್ಲದರ ಸಲುವಾಗಿ ಇದರ ಎಲ್ಲದರ ಜೊತೆಗೆ ಮೇಲೆ ಮೋದಿ ಸರ್ಕಾರ ಇದೆ ಅನ್ನುವಂಥ ಸಂಗತಿಯನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ.